ನಿಲ್ಲೆ ನಿಲ್ಲೆ ಕೊಲ್ಹಾಪುರ ದೇವಿ ಇಲ್ಲೆ ಬಾರೆ ಗೆಜೆ ಘಿಲ್ಲೆನುತ. ನಿಲ್ಲೆ ನಿಲ್ಲೆ ಕೊಲ್ಹಾಪುರ ದೇವಿ ಇಲ್ಲೆ ಬಾರೆ ಗೆಜೆ ಘಿಲ್ಲೆನುತ, ಗೆಜೆ ಘಿಲ್ಲೆನುತ, ಗೆಜೆ ಘಿಲ್ಲೆನುತ, ಗೆಜೆ ಘಿಲ್ಗಿಲೆನುತ, ಗೆಜೆ ಘಿಲ್ಗಿಲೆನುತ. ನಿಲ್ಲೆ ನಿಲ್ಲೆ ಕೊಲ್ಹಾಪುರ ದೇವಿ ಇಲ್ಲೆ ಬಾರೆ ಗೆಜೆ ಘಿಲ್ಲೆನುತ, ಗೆಜೆ ಘಿಲ್ಲೆನುತ, ಗೆಜೆ ಘಿಲ್ಲೆನುತ. ಕರುಣಾ ಸಾಗರ ಹರಿ ತರುಣಿಯ ನೀ ಕೋಟಿ, ತರುಣ ಕಿರಣ ರತ್ನಾಭರಣವನಿಟ್ಟು. ಕರುಣಾ ಸಾಗರ ಹರಿ ತರುಣಿಯ ನೀ ಕೋಟಿ, ತರುಣ ಕಿರಣ ರತ್ನಾಭರಣವನಿಟ್ಟು. ಮಣಿಕೌಸ್ತುಭ ವಕ್ಷಸ್ಥಳದೊಳು ಹೊಳೆಯುತ ಸುಪರ್ಣ ವಾಹನ ಲಕ್ಷ್ಮೀ ಶರಣು ವಂದಿತಳೆ. ಮಣಿಕೌಸ್ತುಭ ವಕ್ಷಸ್ಥಳದೊಳು ಹೊಳೆಯುತ ಸುಪರ್ಣ ವಾಹನ ಲಕ್ಷ್ಮೀ ಶರಣು ವಂದಿತಳೆ. ನಿಲ್ಲೆ ನಿಲ್ಲೆ ಕೊಲ್ಹಾಪುರ ದೇವಿ ಇಲ್ಲೆ ಬಾರೆ ಗೆಜೆ ಘಿಲ್ಲೆನುತ, ಗೆಜೆ ಘಿಲ್ಲೆನುತ, ಗೆಜೆ ಘಿಲ್ಲೆನುತ. ಪಂಕಜಾಕ್ಷಿ ಪಂಕಜೋದ್ಭವ ಜನನಿ ಪಂಕಜಮುಖಿ ಪಾಲಿಸೆಯನ್ನ. ಪಂಕಜಾಕ್ಷಿ ಪಂಕಜೋದ್ಭವ ಜನನಿ ಪಂಕಜಮುಖಿ ಪಾಲಿಸೆಯನ್ನ. ಪಂಕಜನಾಭನ ಅಂಕದಲೊಪ್ಪುವ ಪಂಕಜ ನಿನ್ನ ಪಾದ ಪಂಕಜಗೆರಗುವೆ. ಪಂಕಜನಾಭನ ಅಂಕದಲೊಪ್ಪುವ ಪಂಕಜ ನಿನ್ನ ಪಾದ ಪಂಕಜಗೆರಗುವೆ. ನಿಲ್ಲೆ ನಿಲ್ಲೆ ಕೊಲ್ಹಾಪುರ ದೇವಿ ಇಲ್ಲೆ ಬಾರೆ ಗೆಜೆ ಘಿಲ್ಲೆನುತ, ಗೆಜೆ ಘಿಲ್ಲೆನುತ, ಗೆಜೆ ಘಿಲ್ಲೆನುತ. ಮುಗುಳು ನಗೆಯ ಮುತ್ತುಗಳು ಉದುರಿಸುತ್ತ ಕರ್ಣಗಳ ವಾಲೆಯು ಕದಪಿನೊಳು ಹೊಳೆಯೇ. ಮುಗುಳು ನಗೆಯ ಮುತ್ತುಗಳು ಉದುರಿಸುತ್ತ ಕರ್ಣಗಳ ವಾಲೆಯು ಕದಪಿನೊಳು ಹೊಳೆಯೇ. ಬಗೆ ಬಗೆ ಸರ ಬಂಗಾರವನಿಟ್ಟು ಮೂರ್ಜಗವ ಮೋಹಿಸುವ ಜಗದಾಧಿಪನ ರಾಣಿ. ಬಗೆ ಬಗೆ ಸರ ಬಂಗಾರವನಿಟ್ಟು ಮೂರ್ಜಗವ ಮೋಹಿಸುವ ಜಗದಾಧಿಪನ ರಾಣಿ.
ನಿಲ್ಲೆ ಕೊಲ್ಹಾಪುರ ದೇವಿ ಇಲ್ಲೇ ಬಾರೆ ಗೆಜೆ ಗಿಲ್ಲೆನುತ ಗೆಜೆ ಗಿಲ್ಲೆನುತ ಗೆಜೆ ಗಿಲ್ಲೆನುತ. ಸಾಗರದೊಳಗುಟ್ಟಿ ಆಗ ಶ್ರೀನಾಥನ ಬ್ಯಾಗ ನೋಡಿ ಪರಮೋತ್ಸವದಿ. ಸಾಗರದೊಳಗುಟ್ಟಿ ಆಗ ಶ್ರೀನಾಥನ ಬ್ಯಾಗ ನೋಡಿ ಪರಮೋತ್ಸವದಿ. ನಾಗಶಯನ ನಾಗಾರಿ ವಾಹನನ ಅರ್ಧಾಂಗಿ ಎನಿಸಿದಂತ ಅನಂತ ಮಹಿಮಾಳೆ. ನಾಗಶಯನ ನಾಗಾರಿ ವಾಹನನ ಅರ್ಧಾಂಗಿ ಎನಿಸಿದಂತ ಅನಂತ ಮಹಿಮಾಳೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ ಇಲ್ಲೇ ಬಾರೆ ಗೆಜೆ ಗಿಲ್ಲೆನುತ ಗೆಜೆ ಗಿಲ್ಲೆನುತ ಗೆಜೆ ಗಿಲ್ಲೆನುತ. ಶೇಷಗಿರಿಯ ಶ್ರೀನಿವಾಸನ ಎದೆಯಲಿ ವಾಸವಾಗಿರಲತಿ ಪ್ರೇಮದಲಿ. ಶೇಷಗಿರಿಯ ಶ್ರೀನಿವಾಸನ ಎದೆಯಲಿ ವಾಸವಾಗಿರಲತಿ ಪ್ರೇಮದಲಿ. ಈಶನಾರದ ಬ್ರಹ್ಮಾಸುರರೊಡೆಯ ಭೀಮೇಶ ಕೃಷ್ಣನ ನಿಜದ ಸರಿಗೊರವವಿಯೇ. ಈಶನಾರದ ಬ್ರಹ್ಮ ಸುರರೊಡೆಯ ಭೀಮೇಶ ಕೃಷ್ಣನ ನಿಜ ದಾಸರಿಗೊರವವಿಯೇ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ ಇಲ್ಲೇ ಬಾರೆ ಗೆಜೆ ಗಿಲ್ಲೆನುತ ಗೆಜೆ ಗಿಲ್ಲೆನುತ ಗೆಜೆ ಗಿಲ್ಲೆನುತ ಗೆಜೆ ಗಿಲ್ಗಿಲ್ಲೆನುತ ಗೆಜೆ ಗಿಲ್ಲೆನುತ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ ಇಲ್ಲೇ ಬಾರೆ ಗೆಜೆ ಗಿಲ್ಲೆನುತ ಗೆಜೆ ಗಿಲ್ಲೆನುತ ಗೆಜೆ ಗಿಲ್ಲೆನುತ.